ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜೆಸಿಬಿ ಮತ್ತು ಹಿಟಾಚಿ ಚಾಲಕ ಮಾಲಕರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಜಂಟಿಯಾಗಿ ಚಾಲನೆ ನೀಡಿದ ಡಿಎಫ್ಒ ಡಾಕ್ಟರ್ ಅಜ್ಜಯ್ಯ ಹಾಗೂ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್. ಕರಕುಶಲಕರ್ಮಿಗಳನ್ನು ಗುರುತಿಸಿ ಅವರಿಗೆ ತರಬೇತಿ ನೀಡಿ ಆರ್ಥಿಕವಾಗಿ ಗಟ್ಟಿಗೊಳಿಸುವುದೇ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಮುಖ್ಯ ಉದ್ದೇಶ: ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ. ಟ್ಯಾಕ್ಸಿ ನಿಲ್ದಾಣಕ್ಕೆ ಸೂಕ್ತವಾದ ಜಾಗ ನೀಡಲು ಭೂತೇಶ್ವರ ಸಂಘದಿಂದ ಶಾಸಕರಿಗೆ ಆಗ್ರಹ. ರಕ್ಷಿಸಿಡಲಾಗಿದ್ದ ಆಮೆ ಮರಿಗಳನ್ನು ಕಡಲಿಗೆ ಬಿಟ್ಟ ಅರಣ್ಯ ಇಲಾಖೆ. ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಕೈಗೊಂಡ ಪಾದಯಾತ್ರೆಗೆ ಆಶೀರ್ವಾದ ಮಾಡಿದ ನಾಗಸಾಧುಗಳು. ಶ್ರೀ ಮಾರಿಕಾಂಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಕೊಠಡಿ ಸಮಸ್ಯೆಯಾಗದಂತೆ ನೋಡಿಕೊಳ್ಳುವ ಬಗ್ಗೆ ಶಾಸಕ ಭೀಮಣ್ಣ ನಾಯ್ಕರಿಂದ ಭರವಸೆ. ದೇಶಕ್ಕೆ ಮತ್ತೊಮ್ಮೆ ಮೋದಿ ಗೋಡೆ ಬರಹಕ್ಕೆ ಚಾಲನೆ ನೀಡಿದ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮತ್ತು ರೋಡ್ ಶೋ ಮೂಲಕ ಗಮನ ಸೆಳೆದ ಜೆಸಿಬಿ ಮತ್ತು ಹಿಟಾಚಿ ಚಾಲಕ ಮಾಲಕರು. ಸಿರ್ಸಿಯಲ್ಲಿ 100ಕ್ಕೂ ಹೆಚ್ಚು ಜೆಸಿಬಿ ಮತ್ತು ಹಿಟಾಚಿಗಳಿವೆ ಎಂದರೆ ಯಾರೂ ನಂಬುವುದಿಲ್ಲ. ಏಕೆಂದರೆ ಅವೆಲ್ಲವೂ ದೊಡ್ಡ ದೊಡ್ಡ ಗುತ್ತಿಗೆದಾರರ ಬಳಿ ಇರುವ ವಾಹನಗಳು. ಈ ವಾಹನಗಳನ್ನು ಖರೀದಿಸಬೇಕೆಂದರೆ 30 ಲಕ್ಷಕ್ಕೂ ಹೆಚ್ಚಿನ ಹಣ ಬೇಕಾಗುತ್ತದೆ. ನಮ್ಮಲ್ಲಿ ಅಂತಹ ದೊಡ್ಡ ಗುತ್ತಿಗೆದಾರರಿಲ್ಲ. ಹೀಗಾಗಿ ಹಿಟಾಚಿ, ಜೆಸಿಬಿಗಳು ಅಷ್ಟೊಂದು ಇಲ್ಲವೆಂದು ನಾವು ತಿಳಿದಿದ್ದೇವೆ. ಹಾಗಾದರೆ ನಮ್ಮ ತಿಳುವಳಿಕೆ ತಪ್ಪು. ಸಿರ್ಸಿ ತಾಲೂಕಿನಲ್ಲಿಯೇ 100ಕ್ಕೂ ಹೆಚ್ಚು ಜೆಸಿಬಿ, ಹಿಟಾಚಿ ವಾಹನಗಳಿವೆ. ಆದರೆ ನಮಗೆ ಬೇಕಾದ ಸಂದರ್ಭದಲ್ಲಿ ಒಂದು ಜೆಸಿಬಿಯಾಗಲಿ ಹಿಟಾಚಿಯಾಗಲಿ ಸಿಗುವುದಿಲ್ಲ. ಕೆಲಸಕ್ಕಾಗಿ ಹುಡುಕಿ ಹುಡುಕಿ ತಲೆಚಿಟ್ಟು ಹಿಡಿಯುವ ಪರಿಸ್ಥಿತಿ ಎದುರಾಗುತ್ತದೆ. ನಮಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಜೆಸಿಬಿ, ಹಿಟಾಚಿ ಇದ್ದಿರುವುದು ಗೊತ್ತಾಗಿದ್ದೇ ಜೆಸಿಬಿ ಹಿಟಾಚಿ ಚಾಲಕರ ಮಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನೆಯ ಸಂದರ್ಭದಲ್ಲಿ. ಸಂಘ ಉದ್ಘಾಟನೆಗೊಳ್ಳುವ ಒಂದು ದಿನ ಮೊದಲೇ ಕಾರ್ಯಕ್ರಮ ನಡೆಯುವ ಸ್ಥಳವಾದ ಯಲ್ಲಾಪುರ ರಸ್ತೆಯಲ್ಲಿರುವ ಪೊಲೀಸ್ ಮೈದಾನದಲ್ಲಿ 100ಕ್ಕೂ ಹೆಚ್ಚಿನ ಜೆಸಿಬಿ ಮತ್ತು ಹಿಟಾಚಿಗಳು ಪಥಸಂಚಲನಕ್ಕೆ ಹೊರಟಂತೆ ಶಿಸ್ತುಬದ್ಧವಾಗಿ ನಿಂತಿದ್ದವು. ಬಂದಿರುವ ಎಲ್ಲ ಜೆಸಿಬಿ ಹಿಟಾಚಿಗಳನ್ನು ಶೃಂಗರಿಸಿಕೊಂಡೇ ಸಭಾ ಕಾರ್ಯಕ್ರಮದ ಸುತ್ತಲೂ ನಿಲ್ಲಿಸಿಡಲಾಗಿತ್ತು. ಈ ಸನ್ನಿವೇಶ ನೋಡುಗರಿಗೆ ಇಲ್ಲೇನೋ ಚಲನಚಿತ್ರದ ಶೂಟಿಂಗ್ ನಡೆಯುತ್ತಿದ್ದ ಅನುಭವವಾಗುತ್ತಿತ್ತು. ಜೆಸಿಬಿ ಮತ್ತು ಹಿಟಾಚಿ ಚಾಲಕ ಮಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಡಿಎಫ್ಒ ಡಾಕ್ಟರ್ ಅಜಯ ಜಿಆರ್ ಇವರು, ಆಧುನಿಕ ಜಗತ್ತಿನಲ್ಲಿ ನೂತನ ತಂತ್ರಜ್ಞಾನ ಹೊಂದಿರುವ ಜೆಸಿಬಿಯ ಮಹತ್ವದ ಪಾತ್ರ ವಹಿಸುತ್ತದೆ ಎಂದರು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರು ಹಾಗೂ ಜೆಸಿಬಿ ಮತ್ತು ಹಿಟಾಚಿ ಚಾಲಕರ ಮಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಹಿಟಾಚಿ ಮತ್ತು ಜೆಸಿಬಿ ಚಾಲಕರ ಮಾಲಕರು ಒಂದು ಸಂಘವನ್ನು ಕಟ್ಟಿ ತಮ್ಮ ವೃತ್ತಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ಸದ್ಗಮಯ ಗಮಯ ಮೃತ್ಯೋರ್ಮಾಮೃತಂ ಗಮಯ.
ಸಿರ್ಸಿನೂ ಸಹ ಯಂತ್ರೀಕರಣದಲ್ಲಿ, ಮಾಡರ್ನೈಸೇಷನಲ್ಲಿ ಭಾಳ ಮುಂದೆ ಇದೆ ಅಂತೇಳಿ. ಏಕೆಂದರೆ ನಾನು ಸಂಘದ ಅಧ್ಯಕ್ಷರ ಜೊತೆ ಮಾತಾಡ್ತಾ ಇರೋಕ್ಕ 140ಕ್ಕೂ ಹೆಚ್ಚು ಜೆಸಿಬಿ ಹಿಟಾಚಿಗಳು ನಮ್ಮ ಸಿರ್ಸಿನಲ್ಲಿ ಇದ್ದಾವೆ ಅಂತ ಹೇಳಿದರು. ಇದು ಭಾಳ ಖುಷಿಯಾದಂಥ ವಿಚಾರ. ದೇಶದ ಅಭಿವೃದ್ಧಿಗೆ ಯಂತ್ರೀಕರಣ ಉಪಯೋಗಿಸ್ಕೊಂಡು ಮಾನವರ ಏನು ಲೇಬರ್ ಅಂತ ಇರ್ತೀವಿ, ಕಡಿಮೆ ಈಗ ಸಿಗೋದಿಲ್ಲ ಯಾವುದು ಲೇಬರು. ಅದೇ ರೀತಿ ಈ ಎಲ್ಲ ಇಲಾಖೆಗಳಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಈ ಹಿಟಾಚಿಗಳ ಅವಶ್ಯಕತೆ ಎಷ್ಟಿದೆ ಅಂತೇಳಿ. ಅದೇ ರೀತಿ ನಮ್ಮ ಫಾರೆಸ್ಟ್ರಿ ವರ್ಕ್ಸಲ್ಲೂ ಸಹ ನಾವು ಜೆಸಿಬಿ ಮತ್ತು ಹಿಟಾಚಿಗಳನ್ನು ನಾವು ಕ್ಯಾಟ್ಲ್ ಪ್ರೂಫ್ ಟ್ರೆಂಚ್ ತೆಗೆಯೋದಕ್ಕಾಗಲಿ, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ತೆಗೆಯೋದಕ್ಕಾಗಲಿ, ಮತ್ತು ಕಾಂಟೂರ್ ಟ್ರೆಂಚಸ್ ತೆಗೆಯೋದಕ್ಕಾಗಲಿ, ಕೆರೆ ಅಭಿವೃದ್ಧಿಗಾಗಲಿ ಬಳಕೆ ಮಾಡ್ತೀವಿ.
ನಮ್ಮ ಸಹಕಾರವನ್ನು ತಾವು ಅವರು ಸಹಿತ ಕೇಳಿದ್ದಾರೆ. ಸದಾ
ಹಾಗೆ ಈ ಯಾಂತ್ರಿಕ ಮಾಲಕರು ಚೆನ್ನಾಗಿ ಇಟ್ಟಿದ್ದಾರೆ. ಆದರೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಅಷ್ಟೇ ಕಷ್ಟ ಇದೆ. ಇದೇ ಸಂದರ್ಭದಲ್ಲಿ ಎಲ್ಲ ಮಾಲೀಕರು ಕೂಡ ಗೊತ್ತಿದೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ಇವತ್ತು ಒಂದು JCBಗೆ ಒಂದು 30, ಯಾವುದೇ ಒಂದು ಕಂಪನಿ ಇರಲಿ, 37 ಲಕ್ಷ ಆಗತ್ತೆ ಹೊಸದಕ್ಕೆ. ಅದರ ಬಡ್ಡಿ ಮತ್ತು ಇನ್ಸೂರೆನ್ಸ್ ಸೇರಿದರೆ ಒಂದು ದಿವಸಕ್ಕೆ 1560 ರೂಪಾಯಿ ದಿವಸ ಕಟ್ಟಲೇಬೇಕು. ಅದು ಮನೆ ಮುಂದೆ ನಿಂತರೂ ಕೂಡ ಕಟ್ಟಬೇಕು. ಅಂದ್ರೆ ಅದರ ಬಡ್ಡಿ, ಇನ್ಸೂರೆನ್ಸು, ಅಸಲು ಬೇರೆ, ಮತ್ತೆ ಅಸಲು ಬಿಟ್ಟು ಬಡ್ಡಿನ ಅಷ್ಟು ಕಟ್ಟಬೇಕು. ನಂತರದಲ್ಲಿ ಕಾಂಪಿಟೇಷನ್ ಬೇರೆ. ಈಗಾಗಲೇ 1150 ರೇಟ್ ಇಟ್ಕೊಂಡಿದ್ದಾರೆ. ಆದರೆ 1150 ಯಾರೂ ಕೊಡಲ್ಲ ಹೇಳ್ತಾರೆ. ಈಗ ಸುಮ್ಮನೆ ಆದರೆ, ಸುಮ್ಮನೆ ಸುಮ್ಮನೆ ಆದರೂ ಕೂಡ ಅವರು 950 ರೂಪಾಯಿಗೆ ಮಾತಾಡಿದ್ದಾರೆ, ಅವರು ಯಾರಿಗೂ ಹೇಳಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆವಾಗ 900 ರೂಪಾಯಿಗೆ ನೀವು ಮಾಡೋದಿದ್ರೆ ನಿಮಗೆ, ಇಲ್ದಿದ್ರೆ ಅವರಿಗೆ. ಅವ್ರ ಹೆಸರು ಯಾವುದು ಅಂತ ಹೇಳೋದಿಲ್ಲ, ಅವ್ರು ಹೇಳೋದಿಲ್ಲ. ಮತ್ತೆ ಹೀಗೆ ಮಾಡಿ ನಮ್ಮ ನಮ್ಮ ಒಳಗೆ ಕಾಂಪಿಟೇಷನ್ ಮಾಡಿ. ಆದರೆ ಇದೇ ಹೀಗೆ ಆಗಿದ್ದು. ಯೂನಿಯನ್ ಅಂತ ಹೇಳೋದು ಭಾಳ ಕಷ್ಟ. ಹೆಚ್ಚು ಕಡಿಮೆ ವಾಹನ ಇರ್ಬೋದು, ಕಾರ್ ಇರ್ಬೋದು, ಇದು ಯಾಂತ್ರಿಕ ಇರ್ಬೋದು, ಈ ಡೀಸೆಲನ್ನು ನಾವು ಹಾಕೊಂಡು ಉಪಯೋಗಿಸ್ತೇವೋ ಎಲ್ಲದೂ ಲಾಸೆ ಗೊತ್ತಾಗ್ಬಿಡುತ್ತೆ. ಈಗ ಅವ್ರದ್ದು ಇದ್ಕೊಳ್ಳೆ ಅವ್ರವ್ರ ಸ್ವಂತ ಕೆಲಸಕ್ಕೆ ಅಡ್ಡಿಲ್ಲ.
ಜೀವನಕ್ಕಾಗಿ ವಿವಿಧ ವೃತ್ತಿಯಲ್ಲಿ ತೊಡಗಿಕೊಂಡಿರುವ ಕುಶಲಕರ್ಮಿಗಳನ್ನು ಗುರುತಿಸಿ ಅವರಿಗೆ ತರಬೇತಿ ನೀಡಿ ಅವರ ಆರ್ಥಿಕ ಮಟ್ಟವನ್ನು ಬಲಗೊಳಿಸುವಂತೆ ಮಾಡುವುದೇ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ ಎಂದು ತಹಶೀಲ್ದಾರ್ ಶ್ರೀಧರ ಮುಂದಲಮನಿ ತಿಳಿಸಿದರು. ಅವರು ಕಳೆದ ಭಾನುವಾರ ಅಂಬೇಡ್ಕರ್ ಕಲ್ಯಾಣ ಮಂಟಪದಲ್ಲಿ ನಡೆದ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಜಿಲ್ಲಾ ಮಟ್ಟದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಬಡಿಗ, ಚಮ್ಮಾರಿಕೆ, ಕರಕುಶಲ, ಹೊಲಿಗೆ, ಕುಂಬಾರಿಕೆ, ಬಂಗಾರದ ಕೆಲಸ ಹೀಗೆ ಜೀವನಾಧಾರಕ್ಕಾಗಿ ಕೆಲವು ಹಲವಾರು ವೃತ್ತಿಯಲ್ಲಿ ತೊಡಗಿಕೊಂಡರೂ ಅವರು ಆರ್ಥಿಕವಾಗಿ ಇದುವರೆಗೆ ಸಬಲರಾಗಿಲ್ಲ. ಇಂತಹ ವೃತ್ತಿಯಲ್ಲಿ ತೊಡಗಿಕೊಂಡಿರುವ ಕುಶಲಕರ್ಮಿಗಳಿಗೆ ಪ್ರೋತ್ಸಾಹ ಮತ್ತು ತರಬೇತಿಯ ಕೊರತೆ ಇದೆ ಎಂದರು.
ನಿರ್ಧಾರ ಆಯ್ತಾ ಬಂತು. ಬಡಗಿ ಕೆಲಸ ಮಾಡೋರು ಬಡಗೇರಾದರು, ಕುಂಬಾರ ಕೆಲಸ ಮಾಡೋರು ಕುಂಬಾರರಾದರು, ಗೋಲ್ಡ್ ಸ್ಮಿತ್ ಕೆಲಸ, ಹೀಗೆ ಅನೇಕ ವೃತ್ತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅದೇ ಕಾಯಕದಲ್ಲಿ ಮುಂದುವರೆದು ಸಮಾಜದಲ್ಲಿ ಗುರುತಿಸಿಕೊಂಡು ಬಂದರೂ ಕೂಡ ಆ ಕುಶಲಕರ್ಮಿಗಳನ್ನು ವಿವಿಧ ಸ್ತರದಲ್ಲಿ ಅವರು ಮುಂದುವರಿತಾ ಬಂದರೂ ಕೂಡ ಎಲ್ಲೋ ಇತ್ತೀಚಿನ ವರ್ಷಗಳಲ್ಲಿ ಅವರ ಕುಶಲಕರ್ಮಿಗಳಿಗೆ ಸಿಗಬೇಕಾದಂತಹ ಗೌರವ, ಅವರು ತಮ್ಮ ಶ್ರಮವನ್ನಿಟ್ಟು ರೂಪಿಸುವಂತಹ ಎಲ್ಲ ಆ ವಸ್ತುಗಳಿಗೆ ಸೂಕ್ತವಾದ ಬೆಂಬಲ ಮತ್ತು ಜನರ ಆ ಒಂದು ಕಲೆಯನ್ನು ಉಳಿಸ್ಕೊಳ್ಬೇಕು ಅನ್ನೋ ಒಂದು ದೃಷ್ಟಿ ಹಿನ್ನೆಲೆಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಒಂದು ಪಾಂಪ್ಲೆಟ್ ಹಿಂದ್ಗಡೆನೆ ಬರೆದಿದ್ದಾರೆ. ತುಂಬ ಚಿಕ್ಕದಾಗಿದ್ದು ಎಲ್ಲ ಅಂಶ ಒಳಗೊಂಡಿದೆ ಅಂತ ನಾನು ಭಾವಿಸ್ತೇನೆ. 18 ರೀತಿಯಲ್ಲಿ ಕೆಲಸ ಮಾಡುವಂತಹ ಎಲ್ಲ ಸಾರ್ವಜನಿಕರು ಅವರುಗಳು ತಮ್ಮನ್ನ ಆರ್ಥಿಕವಾಗಿ ಮುಂದೆ ಬರಬೇಕಂದ್ರೆ ಬ್ಯಾಂಕ್ನ ಸಾಲ ತಗೊಳ್ಬೇಕಾಗತ್ತೆ. ಅದಕ್ಕೆ ತಾವು ತಯಾರಿಸಿದಂತಹ ವಸ್ತುಗಳಿಗೆ ಸೂಕ್ತ ಮಾರ್ಕೆಟ್ ವ್ಯವಸ್ಥೆ ಮಾಡಬೇಕಾಗತ್ತೆ. ಹಾಗೆಯೇ ಜನರಿಗೆ ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ಬೇಕಾಗತ್ತೆ, ತಿಳುವಳಿಕೆಯನ್ನು ತಂದು ತಾವು ತಯಾರಿಸಿದಂತಹ ತಮ್ಮ ಹಸ್ತದಿಂದ ರೂಪಿತಗೊಂಡಂತಹ ಎಲ್ಲ ಆ ಒಂದು ಸುಂದರವಾದಂತಹ ವಸ್ತುಗಳು ಎಲ್ಲರಿಗೂ ಸಿಗುವಂತಾಗಬೇಕು ಅಂತಂದರೆ ಇಂತಹ ಕಾರ್ಯಕ್ರಮದ ಅರಿವನ್ನು ಎಲ್ಲರಿಗೂ ಮೂಡಬೇಕಾಗಿರುತ್ತೆ. ಹಾಗೆ ಇಂತಹ ಕಾರ್ಯಾಗಾರ ಮಾಡಬೇಕು ಅನ್ನೋದು ಜೊತೆಗೇನೆ ಯಾರ್ಯಾರು ಇನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ವೋ ಅವರೆಲ್ಲರಿಗೂ ಕೂಡ ಇಲ್ಲೇ ರಿಜಿಸ್ಟ್ರೇಷನ್ ಒಂದು ನೋಂದಣಿ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಮಾಡಿರೋದ್ರಿಂದ.
ಟ್ಯಾಕ್ಸಿ ನಿಲ್ದಾಣಕ್ಕೆ ಪಟ್ಟಣದಲ್ಲಿ ಸೂಕ್ತ ಜಾಗವನ್ನು ಒದಗಿಸಿಕೊಡುವಂತೆ ಬೀರಗುಂಡಿ ಭೂತೇಶ್ವರ ವಾಹನ ಚಾಲಕರ ಮಾಲಕ ಸಂಘದವರು ಸುದ್ದಿಗೋಷ್ಠಿ ನಡೆಸಿ ಒತ್ತಾಯಿಸಿದರು. ಈ ಕುರಿತು ಅಧ್ಯಕ್ಷ ಗಣಪತಿ ನಾಯ್ಕ್ ಮಾತನಾಡಿ, ಶಾಸಕರುಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ನೀಡಿದರೂ ಸಹ ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಮುಂದಿನ 10 ದಿನದ ಒಳಗಾಗಿ ನಮಗೆ ನಿಲ್ದಾಣದ ಜಾಗ ಗುರುತಿಸಿಕೊಡದಿದ್ದರೆ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ತಾಲೂಕಿಗೆ ನಮ್ಮ ಎಲ್ಲೋ ಬೋರ್ಡಿಗೆ ಒಂದು ಸ್ಟ್ಯಾಂಡ್ ಆಗಬೇಕು. ನಂತರ ಈ ವೈಟ್ ಬೋರ್ಡ್ ವಾಹನಗಳು ಏನಿದೆ ಅವು ಎಲ್ಲ ಬಾಡಿಗೆ ಹೊಡೆಯತಕ್ಕಂಥದ್ದು ನಿಲ್ಲಿಸಬೇಕು. ಮತ್ತೆ ನಮಗೆ ಮುಂದೆ ಯಾವುದೇ ರೀತಿ ಸಮಸ್ಯೆಗಳಾಗದಾಗ ಈಗ ತಾಲೂಕಿನಲ್ಲಿ ಒಂದು ವ್ಯವಸ್ಥಿತ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಸ್ಟ್ಯಾಂಡು ನಾವು
ಈಗೆಲ್ಲ ಯಾಕೆ ನಮಗೇನು ಇಷ್ಟೆಲ್ಲ?
15 ದಿವಸ ಅಷ್ಟೇ.
ಅಲ್ಲ, ಯಾಕೆ ನಿಮ್ಮ ನಿರ್ಣಯಗಳು
ಒಳಗೆ ನಾವು ಏನು ಮೀಟಿಂಗ್ ಕರೆದು, ನಮ್ಮ ಸಂಘದ ಮೀಟಿಂಗ್ ಕರೆದು ಅವಶ್ಯವಾಗಿ ಪ್ರತಿಭಟನೆ.
ಅಲ್ಲಲ್ಲ, ವೈಟ್ ಬೋರ್ಡ್ ಗಾಡಿ ಬಾಡಿಗೆ ಹೊಡಿತಾ.
MLA ಅವರು ಅವ್ರಿಗೆ ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ, ಮಾತಾಡ್ತೀನಿ ಅಂತ ಹೇಳಿದ್ರು.
MLA ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ, ಹೋಗಿದ್ದೀವಿ, ಸಿಕ್ಕಿದ್ವಿ, ಮನವಿ ಮಾಡ್ಕೊಂಡ್ ಬಂದ್ವಿ.
ಅಷ್ಟ್ರ ಮೇಲೆ ಯಾವುದಿಲ್ಲ.
ಅವ್ರು ಹೇಳಿದ್ದಾರೆ ಈ ಸಮಸ್ಯೆ ನಮ್ಗೆ ಗೊತ್ತುಂಟು, ಬಟ್ ನಾವು ಅದನ್ನು ಬಗೆಹರಿಸ್ಕೊಡ್ತೀವಿ, ಸಿರ್ಸಿಯಲ್ಲೂ ಆ ಸಮಸ್ಯೆ ಇದೆ, ಸಿದ್ದಾಪುರದಲ್ಲೂ ಆ ಸಮಸ್ಯೆ ಇದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅದನ್ನ ನಾವು ಮುಂದಿನ ಆದ್ರೆ ಅದು ಮೀಟಿಂಗ್ ಆಗಿದೆ.
ಕಾರವಾರ ತಾಲೂಕಿನ ದೇವಬಾಗ್ನಲ್ಲಿ ಇಂದು ಅರಣ್ಯ ಇಲಾಖೆ ಸಂರಕ್ಷಿಸಿದ್ದ ಆಮೆ ಮರಿಗಳನ್ನು ಕಡಲಿಗೆ ಬಿಡಲಾಯಿತು. ಕಡಲಾಮೆಗಳನ್ನು ಸಂರಕ್ಷಣೆ ಮಾಡುವ ಕೆಲಸ ಅರಣ್ಯ ಇಲಾಖೆ ಮಾಡುತ್ತಿದ್ದು, ಕೆಲ ದಿನಗಳಿಂದ ದೇವಬಾಗ್ ಕಡಲ ತೀರದಲ್ಲಿ ಕಡಲಾಮೆಗಳು ಮೊಟ್ಟೆ ಇಡುತ್ತಿದ್ದು, ಅವುಗಳನ್ನು ಗೇಜ್ ಹಾಕಿ ಸುರಕ್ಷಿತವಾಗಿ ಇಡುವ ಕೆಲಸ ಅರಣ್ಯ ಇಲಾಖೆ ಮಾಡುತ್ತಿದೆ. 53 ದಿನಗಳ ಹಿಂದೆ ಸಂರಕ್ಷಿಸಿದ್ದ ಕಡಲಾಮೆ ಮೊಟ್ಟೆಗಳು ಇಂದು ಮರಿಗಳಾಗಿ ಹೊರಬಂದವು. ಕಾರವಾರ ಡಿಎಫ್ಒ ರವಿಶಂಕರ್, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು, ಪ್ರವಾಸಿಗರು ಈ ಸಂದರ್ಭದಲ್ಲಿ ಪಾಲ್ಗೊಂಡು ಕಡಲಿಗೆ ಆಮೆ ಮರಿಗಳನ್ನು ಬಿಟ್ಟು ಸಂತಸ ಪಟ್ಟರು.
ಎಷ್ಟು ಖರ್ಚು ತೋದಿತ್ತು.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆಯವರು ಕುಮಟಾದಿಂದ ಭಟ್ಕಳದವರೆಗೆ ಕೈಗೊಂಡಿರುವ ಪಾದಯಾತ್ರೆಗೆ ಉಜ್ಜಯಿನಿಯಿಂದ ಆಗಮಿಸಿರುವ ನಾಗಸಾಧುಗಳು ಬೆಂಬಲ ಸೂಚಿಸಿ ಆಸ್ಪತ್ರೆ ಆಗೇ ಆಗುತ್ತೆ ಎಂದು ಆಶೀರ್ವಾದ ನೀಡಿದ್ದಾರೆ.
बनेगा बनेगा जल्दी हॉस्पिटल, सरकार को बोलना पड़ेगा जल्दी हॉस्पिटल बनावे इनका।
जीवन पालन हरन हॉस्पिटल
और सदा रुद्राक्ष रखना हमेशा।
हर जीवन को सेवा करो, जीवन ही भगवान।
यहाँ जा रहे कुछ यात्रा में कुछ डीजल डलवा दे, हम रामेश्वरम जा रहे कुछ डीजल पानी के लिए कुछ सेवा करने। ठीक है। हाँ, डीजल एक फुल टंकी तेरे नाम का एक फुल टंकी कराएंगे यात्रा में।
ಸಿರ್ಸಿಯ ಶ್ರೀ ಮಾರಿಕಾಂಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಬರುವ ಮಕ್ಕಳಿಗೆ ಮುಂದಿನ ದಿನದಲ್ಲಿ ಯಾವುದೇ ಸಮಸ್ಯೆ ಬಾರದ ರೀತಿಯಲ್ಲಿ ನೋಡಿಕೊಳ್ಳುವುದಾಗಿ ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದರು. ಅವರು ಕಳೆದ ಸೋಮವಾರ ಶ್ರೀ ಮಾರಿಕಾಂಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕೊಠಡಿ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಬಾಲಚಂದ್ರ ಭಟ್ ಉಪಸ್ಥಿತರಿದ್ದರು.
ಫರ್ನಿಚರ್ಗಳು ಇರ್ಬೋದು, ಬೋಧಕರು ಇರ್ಬೋದು, ಇವರೆಲ್ಲರನ್ನೂ ಕೂಡ ನಾವು ಈಗಾಗಲೇ ಪ್ರಿಪೇರ್ ಆಗ್ತಾಯಿದ್ವಿ ನಾವು. ಹಾಗಾಗಿ ಮುಂದಿನ ದಿವಸದಲ್ಲಿ ಇಲ್ಲಿ ಬಂದಿರತಕ್ಕಂಥ ಯಾವುದೇ PU ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದೇ, ಅಡ್ಮಿಷನ್ ತೊಂದರೆ ಆಗದ ರೀತಿಯಲ್ಲಿ ನಾವು ಕೆಲಸವನ್ನು ನಾವು ಮಾಡ್ತೀವಿ, ಅಭಿವೃದ್ಧಿನ ಮಾಡ್ತೀವಿ, ಕಟ್ಟಡವನ್ನು ಮಾಡ್ತೀವಿ. ಈಗೆಲ್ಲ ವಾಶ್ರೂಮು ಕೂಡ ಎಲ್ಲದನ್ನು ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಳಿಗೆ ಬೇರೆ, ಅದನ್ನು ಕೂಡ ವಾಶ್ರೂಮ್ ಕೂಡ ಚೇಂಜ್ ಮಾಡ್ತೀವಿ ನಾವು. ಹೀಗೆ ಇಲ್ಲಿ ಮಾರಿಕಾಂಬ ಕಾಲೇಜ್, ಮಾರಿಕಾಂಬ ಹೈಸ್ಕೂಲ್ ಇಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ರೀತಿಯನ್ನು ಒಳ್ಳೆ ರೀತಿಯಿಂದ ಒದಗಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ದೇಶಕ್ಕೆ ಮೋದಿ ಮತ್ತೊಮ್ಮೆ ಎನ್ನುವ ಗೋಡೆ ಬರಹ ಅಭಿಯಾನಕ್ಕೆ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಳೆದ ಸೋಮವಾರ ದೀನ್ ದಯಾಳ್ ಉಪಾಧ್ಯಾಯ ಸಭಾಭವನದ ಗೋಡೆಗೆ ಬಣ್ಣ ಬಳಿಯುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ ಸದಾನಂದ್ ಭಟ್ ನಿಡುಗೋಡ್, ನಂದನ್ ಸಾಗರ್, ಸತೀಶ್ ನಾಯ್ಕ್ ಔಡಾಳ್, ನಾಗರಾಜ್ ನಾಯ್ಕ್, ಮಾಜಿ ಶಾಸಕ ವಿವೇಕಾನಂದ ವೈದ್ಯ ಉಪಸ್ಥಿತರಿದ್ದರು.
माता के मोदी जिंदाबाद, मोदी
भारत माता की, भारत माता की, मोदी
मोदी ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ, ಮೋದಿ
ಬಿಜೆಪಿಗೆ ಬಿಜೆಪಿಗೆ ಮೋದಿ ಮತ್ತೊಮ್ಮೆ ಮತ್ತೊಮ್ಮೆ
ಸಿರ್ಸಿಯಲ್ಲಿ ಜೆಸಿಬಿ ಮತ್ತು ಹಿಟಾಚಿ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನೆ ಮತ್ತು ಸಭೆ ಸಮಾರಂಭದ ಮುಗಿದ ಬಳಿಕ ಚಾಲಕ ಮತ್ತು ಮಾಲಕರು ಜೆಸಿಬಿ ಮತ್ತು ಹಿಟಾಚಿ ಚಲಾಯಿಸಿ ರೋಡ್ ಶೋ ನಡೆಸಿ ಗಮನ ಸೆಳೆದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.